ಅವ ಬಿಡಿಸ್ಕೊಡ್ಲಿಲ್ಲ ಅಷ್ಟೇ, ಮಲ್ಕೊಂಡಿದ್ದಾರ ಹಿಡ್ಕ ಬಂದೆ.
ಹ್ಮ್ ಏನ್ ಮಾಡೋದೀಗ?
ಭಾಗವತ್ರೆ, ಇವಳು ನನ್ನವಳು ಹಾಕ್ಬೇಕು.
ಅದಕ್ಕೆ ನಾನೇನ್ ಮಾಡುದು?
ಅದಕ್ಕೆ ಒಪ್ಪುವ ಹಾಗೆ, ಈ ವೇಷಕ್ಕೆ ಒಪ್ಪುವ ಹಾಗೆ ಒಂದು ಪದ್ಯ ಕೊಡಿ.
ಒಂದ ಕೊಡುದೆ?
ಹಾ ಹಾ ಒಂದು ಕೊಡಿ ಬಾಬಾ.
ಹಾ. ಯಾರು ತಿಳಿಯರು ನಿನ್ನ ಭುಜಬಲದ ಪರಾಕ್ರಮ.
ಭಾಗವತ್ರೆ, ನನ್ನ ಗದೆ ಆ ತಿಂದಿದ್ದೆ, ನನ್ನ ಗದೆ ನನ್ನನ್ನು ಎಳಿತಾ ಉಂಟು, ಬಿಡಲಾರೆ.
ಎಂತ ತಿನ್ಲಿಲ್ವಾ ಮತ್ತೆ? ಹಾಗಾಗ್ಬಾರ್ದು, ಹೆಣ್ಣು ಒಲಿಬೇಕಲ್ಲ. ಸಮರದ ಆರ್ಜಿಸಿದ ಆ ನಿನ್ನ ವಿಜಯಗಳ ಮರ್ಮ
ಸ್ವಲ್ಪ ಹಿಡ್ಕಂತ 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 ಬಾ.
ಎಲ್ಲದಕ್ಕೂ
ಈಗ
ಈಗಲೇ ಹಿಡ್ಕೊಂಡ್ರೆ ಎಲ್ಲದಕ್ಕೂ ಕಾರಣನು ಶ್ರೀಕೃಷ್ಣ ಪರಮಾತ್ಮ. ಹಗಲಿರುಳು ನೆರಳಂತೆ ತಲೆಗಾರು ಕಾಪಾಡಿ ಜಯವ ತಂದಿದ್ದ ಆಯದು ನಂದನ. ಅವನಿಲ್ಲದೆ ಬಂದ ನೀನು ತೃಣಕ್ಕೆ ಸಮಾನ. ಓಹೋ ಉಗ್ರ ಪ್ರತಾಪಿ,
ಅಯ್ಯೋ, ನನ್ನ ಕತೆ ನನ್ಗೆ ಹೊಡ್ಕೊಳ್ತು.
ಉಗ್ರ ಪ್ರತಾಪಿ.
ಏನು ಪಾರ್ಥ, ಆ ನಿನ್ನ ಭುಜಬಲದ ಪರಾಕ್ರಮ ಕೆಂಗಣ್ಣಿನಿಂದ ಕೆಕ್ಕರಿಸಿ ನೀನನ್ನು ಗೆಲ್ಲಲಾರೆ. ಯಾಕಂದ್ರೆ ಚಳಿ ತಡ್ಕೊಂಕಾಗದೆ ಮುಸ್ಕಾಕೊಂಡು ನೀ ಕುಳಿತಿರುವೆ. ಯಥಾ ನಿನ್ನ ಅದೇ ಉಂಟು, ಮುಂದುಂಟು.
ಎಂತ ಮನೆ?
ಯಥಾ ನಿನ್ನ ಪರಮೇಶ್ವರನು ಕೊಟ್ಟಿರುವ ಪಾತುಪಶಾಸ್ತ್ರ
ಏ ಪಾಶುಪತಾಸ್ತ್ರ.
ಅಸ್ತ್ರವನ್ನು
ಹ್ಮ್ ಹ್ಮ್
ಅವರಿವರನ್ನು ಗೆದ್ದ ಮಾತ್ರಕ್ಕೆ ನೀ ನನ್ನನ್ನು, ಅವರಿವರನ್ನು ಗೆದ್ದ ಮೇಲೆ ನೀ ದೊಡ್ಡದನ ಏನ ಮುಸುಳು ಮೇಲೆ ಬಿಡ್ತಿ ಈಗ ಮಂಡಿ ಅಪ್ಪಚಿ ಭಾಗವತ್ರೆ, ನಂಗೆ ಬಬ್ರು ಅನ್ನೋದು ನೆನಪೋಯ್ತು.
ಹ್ಮ್ ಮತ್ತೆ ಯಾವ್ದದ?
ನಾ ಇದು ಮಾಡ್ತೆ, ಸಾರಸ ಮುಖಿ ಕೇಳೆ ನನ್ನ ನದಿ.
ಸಾರಸ ಸಂ ಹ್ಮ್
ನಾನು ಹಿರಣ್ಯಕಶಿಪು, ಹಿರಣ್ಯ ನಾನೀಗ ಹಿರಣ್ಯಕಶಿಪು, ಇವಳು ನನ್ನ ಹೆಂಡತಿ ದ್ರೌಪದಿ.
ಹಿರಣ್ಯಕಶಿಪು. ಏ ಕೈಯದು ಮಾಯ.
ಅಲ್ಲ, ನಾನು ನೋಡಿದ್ದೆ ಯಕ್ಷಗಾನದಲ್ಲಿ. ಮೊದಲು ಹಿರಣ್ಯಕಶಿಪು ಬಂದಿದ್ದ, ನಂಗೆ ನಿದ್ರೆ ಬಂತ ಅಲ್ಲೇ ಮಲ್ಕೊಂಡೆ. ಎಚ್ಚರಿಕೆಯಾಗಿ ನೋಡುವಾಗ ಅದೇ ಜಾಗದಲ್ಲಿ ದ್ರೌಪದಿ ಇದ್ಲು.
ಪ್ರಸಂಗವನ್ನು
ಓ, ಹಾಗಾದ್ರೆ ಒಂದೊಂದು ದಿವಸಕ್ಕೆ ಎರಡೆರಡು ಪ್ರಸಂಗ ಮಾಡ್ತಾರೆ.
ಐದೈದು ಮಾಡಿದ್ದುಂಟು ಮಾರ್ರೆ.
ಅಬ್ಬಾ ಬೇಡ, ನಂಗೆ ಒಂದೇ ಸಾಕು. ಕೈಯಾದು ಅಲ್ಲ, ಕೈಯಾದು ತೋರು, ಕೈಯಾದು ತೋರು, ನಾ ಜನ್ಮ ಕೊಟ್ಟ ಆ ನನ್ನ ಮಗನನ್ನ ತೋರು.
ಎಲ್ಲಿ ಎಲ್ಲಿ?
ಎಲ್ಲ ಅಡ್ಕೋಯ್ದೆ ಮತ್ತೆ ಈಗ.
ಹ್ಮ್
ಹೌದು, ಭಾವನೆ ಬರಬೇಕು, ಭಾವನೆ ಮುಖ್ಯ. ತೋರು, ಎಲ್ಲಿದ್ದಾನೆ ಆ ನನ್ನ ಮಗ ಪ್ರಹ್ಲಾದ? ಎಲ್ಲಿದ್ದಾನೆ?
ಹ್ಮ್
ಈ ಕಂಬದಲ್ಲಿರುವನೇ ಆ ಪ್ರಹ್ಲಾದ? ಈ ಕಂಬದಲ್ಲಿರುವನೇ? ಭಾಗವತರ ಪೇಟದೊಳಗಿರುವನೇ ಆ ಪ್ರಹ್ಲಾದ? ಮದ್ದಲೆಗಾರರ ಮದ್ದಲೆಯೊಳಗಿರುವನೇ? ಇಲ್ಲ, ಒಬ್ಬ ಶಿವಣ್ಣನ ಚಂಡೆಯೊಳಗಿರುವನೇ? ತೋರು ಕೈಯಾದು ತೋರು. ಅತಳ ವಿತಳ ಪಾತಾಳ ಸುರಾತಳ ತಳಾತಳ ಉಪ್ಪುಂದ ಐತಾಳರ ಮನೆಯೊಳಗೆ ಹೊಕ್ಕೊಂಡರು ಬಿಡಲಾರ. ತೋರು ಕೈಯಾದು, ಎಲ್ಲಿದ್ದಾನೆ ಆ ನನ್ನ ಮಗ? ಮಾತಾಡ ಆಯ್ತು, ನಂದೆತ್ತಿ ಮಾತಾಡ. ಅಯ್ಯೋ, ಕೈಯಾದುಗೆ ಅಂತ ಹೇಳಿ ಇವತ್ತು.
ಮರ ಕಡ್ದು ಹೋಯ್ತೇನೆ.
ನೀ ಇರಲು ಜೊತೆಯಲ್ಲಿ ಬಾಳೆಲ್ಲ ಹಸಿರಾದಂತೆ.
ಭಾಗವತ್ರೆ, ಹುಡುಗಿ ತಾಕುವ ಎಲ್ಲ ಲಕ್ಷಣ ಉಂಟು.
ಹ್ಮ್ ಮುಂದೆ
ಪ್ರೇಮ, ಅವತ್ತು ಹೇಳಿದ್ದಲ್ವಾ ನಿಂಗೆ ಕಲಾವಿದರಂದ್ರೆ ಇಷ್ಟ ಎನ್ನುವುದಾಗಿ, ಅದಕ್ಕೆ ನಾನು ನಾಟಕದ ಕಲಾವಿದನಾಗಿ ಬಂದಿದ್ದೇನೆ. ಈಗಲಾದ್ರೂ ನನ್ನನ್ನು ವರಿಸು ಪ್ರೇಮ.
ಎಂತಂದೆ?
ನಾಟಕದ ಕಲಾವಿದನಾಗಿ ಬಂದಿದ್ದೇನೆ, ಮದುವೆ ಆಗು.
ಎಂತಂದೆ?
ಹ್ಮ್ ಭಾಗವತ್ರೆ, ನಂಗೆ ಆವತ್ತಿಂದ ಒಂದು ಅನುಮಾನ ಇತ್ತು.
ಒಂದೊಂದಿಸ್ತ ಏನಮ್ಮ
ಬಾಯ್, ಈ ಹುಡುಗಿ ನಾಯಿ ಅಂತ ಹೇಳಿದ್ರು ಮತ್ತೆ ಬೇರೆ ಮಾತಾಡ್ತ್ಲು. ಇವಳಂತ ಕಿವುಡಿಯೇ?
ನಿನ್ಗೆ ಇವಳು ದೊಡ್ಡದ್ದ?
ಅಣ್ಣ, ನೀವು ದೇವರಣ್ಣ, ನೀವು ಆವತ್ತು ಹೆಣ್ ಕಾಬಕ್ ಬಂದಲ್ಲಿ ನೀವೇ ಹೇಳಿದ್ದು ಅವಳು ಕಿವುಡಿ ಅಂತ. ನಾನೇ ನಂಬಲಿಲ್ಲ. ಸತ್ಯ ಹೇಳಿ, ಇವಳು ಕಿವುಡಿಯೇ? ಆ ಎಲ್ಲ ಹೇಳಿ ಬರ್ರೆ, ಇದು ನನ್ನ ಬಾಳಿನ ಪ್ರಶ್ನೆ. ಈ ಹುಡುಗಿ ಕೆಪ್ಪಿಯೇ? ಆ ಅಣ್ಣ ಎಲ್ಲಿದ್ದೇಣ ಅವತ್ತಾರು ಹೇಳಿದ್ರು, ಈಗ ಹಿಂದ್ಮುಖ ಹೋದಂತೆಲ್ಲ ಬಾ, ಮಂಡಿ ಹೊಡಿತಿ ಬಾ.
ಶನೇಶ್ವರ ದೇವರೇ ನಮೋ ನಮಃ.
ನಾ ಶನೀಶ್ವರ ಅಲ್ಲ,
ಅನವರತು ನಿನ್ನನ್ನು ಧ್ಯಾನಿಸಿದಕ್ಕೆ ಅಂತೂ ನನ್ನ ಬೆನ್ನು ಬಿಡದೆ ಮನೆಯವರೆಗೂ ಬಂದ್ಬಿಟ್ಟಿಯ ಶನಿ.
ನಾನಲ್ಲ ಅಣ್ಣ.
ನೀವು ಹೇಳಿದ್ರು ಶನಿ ಇದ್ದ ಶನಿ ಇದ್ದ ಅಂತೇಳಿ. ಜಾತಕದಲ್ಲೆಲ್ಲ ಯಾವ ಮನೇಲಿದ್ದ ಕೇಳಿದ್ರೆ ನಮ್ಮ ಮನೇಲಿ ಇದ್ದ ಶನಿ ಅಂತ ಈಗ ಗೊತ್ತಾಯ್ತು.
ಅಣ್ಣ, ನನ್ನ ಬೆನ್ನಿಗೆ ಬಿದ್ದ ಶನಿ ನೀವಿಬ್ರು.
ಓ,
ನಿನ್ನ ಮಂಡ ಹೊಡಿತ ಈಗ.
ನೀನು ಧರ್ಮಕ್ಕೆ ಏನೇನು ಮಾಡ್ತಾ ಇದ್ದೆ ಮರ?
ಧರ್ಮಣ್ಣ, ಧರ್ಮಕ್ಕೆ ಮಾಡುದಲ್ಲ ಮರ ತಕಂತ ನಾನು ಏನ್ ಮಾಡುವಲ್ಲ.
ನಿನ್ನ ಕರ್ಮ ಏನ್ ಮಾಡುವ? ಹ?
ಯಾರು ಮನುಷ್ಯನ ನೀನು?
ಏನಾಯ್ತು?
ನನ್ನಂತ ಒಬ್ಬ ಅಮಾಯಕ ಹುಡುಗ ಸಿಕ್ಕಿದೆ ಎನ್ನುವ ಕಾರಣಕ್ಕೆ ಅಮಾಯಕ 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 ಅಮಾಯಕ.
ನೀನು ಇನ್ನೊಂದ್ಸರಿ ಹೇಳು ಮರೆಯ. ನಮ್ ನಂಬ್ತೆ ನಮ್ ನಂಬ್ತೆ ನಂಬ್ತೆ ನಂಬ್ತೆ. ಆಮೇಲೆ
ನಿನ್ನ ಕಿವುಡಿ ತಂಗಿಯನ್ನು ನನ್ ಕಟ್ಲಿಕ್ಕೆ ಕೊಟ್ಟಿಯಲ್ಲ, ನಿಮ್ ಮನುಷ್ಯನ ನೀನು.
ಅಮಾಯಕ ಹೌದಾ? ಅಮಾಯ ಹೇಳು.
ತಲ ಹೊಡಿತೆ ನಿಂದು.
ಅಡ್ಡಿಲ್ಲ ಅಡ್ಡಿಲ್ಲ, ನಾಳಿಂದ ನಾಳಿಂದ ಹಾಗೆ ಮಾಡ್ತೇನೆ.
ಬಾ.
ಅಡ್ಡಿಲ್ಲ ಅಡ್ಡಿಲ್ಲ ಅಡ್ಡಿಲ್ಲ, ನಾಳಿಂದ ಹಾಗೆ ಮಾಡ್ತೇನೆ.
ಈಗ ನೀ ನಾಳೆ ಯಾರು ಮಾಡು, ನಾಡ್ದಿಗಾದ್ರೂ ಮಾಡು, ನನ್ನ ಸಂಬಂಧವೇ ಇಲ್ಲ.
ಹಾ, ಈಗ ಏನು ಮಾಡ್ತೆ?
ನೀನು ಬೇಡ, ನಿನ್ನ ತಂಗಿಯೂ ಬೇಡ.
ಯಾರ ಹತ್ರ ಹೇಳೋದು?
ನಿನ್ನ ಹತ್ರ ಹೇಳುದು.
ಹಾ, ಈಗ ನಾ ಮೊದಲು ಹೇಳೋದು ಯಾರ ಹತ್ರ ಗೊತ್ತುಂಟಾ?
ಯಾರ ಹತ್ರ ಹೇಳ್ತೆ?
ಇದನ್ನು ಬಾಡಿಗೆ ತಂದು ಬಾಡಿಗೆ ಕೊಡ್ಲಿಲ್ಲ ನೋಡು, ಅವ್ರ ಹತ್ರ ಹೇಳ್ತೇನೆ ಇವ್ರು ಇಂತಲ್ಲಿದ್ದಾರೆ ಅಂತ.
ಹಾ,
ಹಾ, ಏನ ಇಷ್ಟು ದಿವಸ ನಮ್ಮನೆ ಬಂದ್ಕೊಂಡು ಈಗ ತಂಗಿ ಮದುವೆ ಆಗುದಿಲ್ಲ ಅಂತ ಹೇಳ್ತಾ ಇದ್ದೀಯಾ?
ಮದುವೆ ಆಗುದಿಲ್ಲ. ಹೌದು, ನಿನ್ನ ಹತ್ರನೇ ಹೇಳೋದು.
ಯಾರ ಹತ್ರ ಹೇಳುದು ನೀನು? ಹೋಗಿ ಮಹಾರಾಜರ ಹತ್ರ ದೂರು ಕೊಡ್ತೇನೆ ನಾನು.
ಹೇಳ ಹೇಳ.
ಹೇಳ ಹೇಳ ಹೇಳುದು ಯಾವ್ಯಾವ್ದು ಅಲ್ಲ.
ಹಾ ಹಾ
ಕಿವುಡಿಯಾದ ನನ್ನ ತಂಗಿಯ ಬಳಿಯಲ್ಲಿ ನಾನು ಇಲ್ಲದೆ ಇರುವ ಸಮಯದಲ್ಲಿ ಆಗಾಗ ಒಂದೊಂದು ವೇಷ ಮಾಡಿಕೊಂಡು ಈ ಧರ್ಮಣ್ಣ ಬಂದು ಇವತ್ತು ನನ್ನ ತಂಗಿ ಮೂರು ತಿಂಗಳ ಗರ್ಭಿಣಿಯಾಗಿದ್ದಾಳೆ.
ಹಾ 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 ನಾನೇ. ಹಾ ಹಾ
ಅದಕ್ಕೆ ಕಾರಣ ಈ ಧರ್ಮಣ್ಣ. ನನಗೊಂದು ನ್ಯಾಯ ಕೊಡಿ ಮಹಾರಾಜ್.
ಅಣ್ಣ, ನಾ ಸತ್ಯ ಹೇಳ್ತೇಣ, ಇವತ್ತಿನವರೆಗೆ ಅದೊಂದು ವಿಷಯದಲ್ಲ ಇಲ್ಲ ಅಣ್ಣ, ನಾ ಒಳ್ಳೆ ಹುಡುಗ.
ಹ್ಮ್, ಮತ್ತೆ ಎಂತಕ್ಕೆ ಮದುವೆ ನಿಂಗೆ?
ಮದುವೆ ಬೇಕು, ಅದಾದ ಮದುವೆ ಆದ್ಮೇಲೆ ಹಾಗೆಲ್ಲ ಹೇಳ್ಬೇಡ, ಹೆದರ್ಸ್ಬೇಡ.
ಎಂತ ಹೆಸರು ಸುಧಾ ತಂಗಿ ಮದುವೆ ಆಗ್ತಾ ಇಲ್ವಾ?
ಆ ನೀ ಇದೇ ರೀತಿ ಹೆದರ್ಸಿದ್ರೆ ನಿನ್ನ ತಂಗಿನ ಅತ್ಯಾಚಾರ ಮಾಡುದಲ್ಲ.
ಹಾ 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 ಯಾ ನನ್ನ ಅತ್ಯಾಚಾರ ಮಾಡ್ತೀಯ?
ಏ ಒಬ್ನೇ ಸಿಕ್ಕ ನಿನ್ನ ಮಂಡೆ ಹೊಡಿತೆ.
ಹಾಗೆ ಮಾಡಬೇಡ ಪುಣ್ಯಾತ್ಮ.
ಆಯ್ತಣ್ಣ, ಇನ್ನು ತುಂಬಾ ಸಮಯ ಉಂಟಲ್ಲ, ಇನ್ ಬೇಕಾದ್ರೆ ಎಷ್ಟು ಬೇಕಾದ್ರೂ ವೇಷ ಮಾಡ್ಕೊಂಡು ಬರ್ತೆ, ಅವಳನ್ನ ಮದ್ವೆ ಆಗ್ತೆ.
ಹಾ, ಆಯ್ತಾಯ್ತು. ಹಾ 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 ಹಾ
ಮಹಾರಾಜ್ರಿಗೆ ಒಂದು ಹೇಳ್ಬೇಡ, ಒಬ್ನೇ ಸಿಕ್ಕ.
ಆಯ್ತಾಯ್ತು. ಅಯ್ಯಪ್ಪ, ಇಲ್ಲಿವರೆಗೆ ಆಗ್ತೇನೆ ಆಗ್ತೇನೆ ಹೇಳ್ತಿದ್ದ, ಈಗ ಆಗುದಿಲ್ಲ ಹೇಳ್ತಾ ಇದ್ದಾನೆ. ಎಂತ ಮಾಡೋದು ಮಾರ್ರೆ? ಇದೊಂದು ಸೂತ್ರ ಇಟ್ಕೊಂಡಿದ್ದೆ, ನೋಡುವ.
ಅಣ್ಣ, ನನ್ ಚೀಲ ಇತ್ತಣ್ಣ.
ತಗೊಂಡೋಗೋಣ,
ಆಯ್ತು
ಹಿಡ್ಕೊಂಡು ಹೋಗಿದ್ದು.
ಆಯ್ತಣ್ಣ.